ಪ್ರಾರಂಭ ಮಾಡ್ತಾ ಇದ್ದೇವೆ. ಟೋಕನ್ ನಂಬರ್ ಮುನ್ನೂರ ಎಪ್ಪತ್ಮೂರು, ನಿಮಗೆ ಅಂತಿಮ ಕರೆ. ಇನ್ನೊಂದು ನಿಮಿಷದಲ್ಲಿ ನೀವು ಅಂಕಣಕ್ಕೆ ಬರಲಿಲ್ಲ ಅಂತಂದ್ರೆ ನಿಮ್ಮನ್ನು ಗೈರು ಹಾಜರಿ ಎಂದು ಪರಿಗಣಿಸಿ ಸ್ಪರ್ಧೆಯನ್ನು ಪ್ರಾರಂಭಿಸಲಾಗುತ್ತದೆ. ತದನಂತರ ಯಾವುದೇ ಕಾರಣಕ್ಕೂ ತಮ್ಮನ್ನ ಸ್ಪರ್ಧೆಗೆ ಪರಿಗಣಿಸಲಾಗುವುದಿಲ್ಲ. ಟೋಕನ್ ನಂಬರ್ ಮುನ್ನೂರ ಎಪ್ಪತ್ಮೂರು, ನಿಮಗೆ ಕೊನೆಯ ಒಂದು ನಿಮಿಷದ ಅವಕಾಶ. ತೀರ್ಪುಗಾರರು ಸ್ಪರ್ಧೆಯನ್ನ ಪ್ರಾರಂಭ ಮಾಡ್ತಿದ್ದಾರೆ. ರಾಸುಗಳ ಜೊತೆ ಇಬ್ಬರು ಮಾಲೀಕರನ್ನು ಹೊರತುಪಡಿಸಿ ಬಾಕಿಯವರೆಲ್ಲ ಅಂಕಣದಿಂದ ಹೊರಕ್ಕೋಗಿ ತಮ್ಮ ಟೋಕನ್ ಸಂಖ್ಯೆ ಸ್ಪಷ್ಟವಾಗಿ ಕಾಣುವಂತೆ ಸಿದ್ಧವಾಗಿ ಇಟ್ಕೊಳ್ಳಿ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಹಾಲು ಹಲ್ಲಿನ ಸ್ಪರ್ಧೆ ಮುಗಿದ ನಂತರ ಎರಡಲ್ಲು ಬೀಜದ ಹೋರಿ ಸ್ಪರ್ಧೆ ಇದು. ಎರಡಲ್ಲಾಗಿರ್ತಕ್ಕಂಥ ಎಲ್ಲ ಹೋರಿಗಳಿಗೂ ಸಂದರ್ಶನ ಮಾಡಿ ನಂತರ ಡಾಕ್ಟರ್ ಸೆಲೆಕ್ಷನ್ಗೆ ಬಿಡಲಾಗುತ್ತದೆ.
ಸ್ವಲ್ಪ ಹಿಂದಕ್ಕೆ ಹೋಗಿ, ದಯವಿಟ್ಟು ಹಿಂದಕ್ಕೆ ಹೋಗಿ. ವೇದಿಕೆಯ ಬಲಭಾಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹಾಲು ಹಲ್ಲಿನ ಜೋಡಿ ಎತ್ತುಗಳ ಸ್ಪರ್ಧೆ ಮುಗಿಯಲಿದೆ. ಇದಾದ ನಂತರ ಎರಡು ಹಲ್ಲಿನ ಜೋಡಿ ಎತ್ತುಗಳ ಸ್ಪರ್ಧೆ ಪ್ರಾರಂಭವಾಗಲಿದೆ. ದಯಮಾಡಿ ರಾಸುಗಳ ಮಾಲೀಕರು ತಮ್ಮ ರಾಸುಗಳನ್ನ ಸಿದ್ಧವಾಗಿ ಇಟ್ಕೊಳ್ತಕ್ಕದ್ದು. ಇದೀಗ ವೇದಿಕೆಯ ಎಡಭಾಗದಲ್ಲಿ ಎರಡು ಹಲ್ಲಿನ ಓರಿಗಳ ಸ್ಪರ್ಧೆ ಪ್ರಾರಂಭವಾಗಿದೆ. ತೀರ್ಪುಗಾರರು ತಮ್ಮ ಪರಿಶೀಲನೆಯನ್ನ ಪ್ರಾರಂಭ ಮಾಡಿದ್ದಾರೆ.
ಏನು ಇಷ್ಟೊಂದು ಸರ್, Hallikar Lokesh Farmer ಅಂತೇಳಿ. ಆಯ್ತು, ನೀವು ಸ್ವಲ್ಪ ಕಾಮ್ ಮಾಡ್ರಪ್ಪ, ಆಮೇಲೆ ತೋರ್ಸರಿ.
ಇವೆಲ್ಲ ಎರಡೆಲ್ಲ, ಇವೆಲ್ಲ ಎರಡೆಲ್ಲ.
ಎರಡಲ್ಲ.
ಇನ್ನೂ ಬಂದಿಲ್ಲ ಆಮೇಲೆ. ಎರಡಲ್ಲ ಆದ್ಮೇಲೆ ನಾಲ್ಕಲ್ಲು ಮೊನ್ನೆ ಬಿಡಕ್ಕಾಗಿಲ್ಲ.
ನಾಲ್ಕಲ್ಲಾದ್ಮೇಲೆ ಆರಲ್ಲ.
ಆರಲ್ಲು.
ಹೀಗೆ ಬ್ಯಾಚ್ ಬೈ ಬ್ಯಾಚ್ ಬಂತು.
ನೋಡಿ, ಮೆಣಸ್ಕಳಿ ಸಿದ್ದರಾಜಣ್ಣ ಅವರು ಹೋರಿ ಬಿಡ್ತಿದ್ದಾರೆ ಅಖಾಡದಲ್ಲಿ. ಡಾಕ್ಟರ್ ಸರ್ಗಳೆಲ್ಲ ಸೆಲೆಕ್ಷನ್ ನಡೀತಿದೆ ಡೈಲಿ.
ಅಪ್ಲೋಡ್ ಮಾಡ್ತೀರಾ?
ಹಾಂ, ಎವ್ರಿ ಡೇ ಹೋಗ್ತಾ ಇರ್ತದೆ. ಇವತ್ತು ಆಲ್ರೆಡಿ ಬಿಟ್ಟಿದ್ದೀನಿ ಎರಡು ವೀಡಿಯೋ ಬೆಳಗ್ಗೆನೆ. ನೋಡ್ತಾ ಇರ್ಬೋದು, ಹಾಲು ಅಲ್ಲಲ್ಲಿ ಸೆಲೆಕ್ಷನ್ಗೆ ಹೋಗ್ತಾಯಿವೆ. ಸೆಲೆಕ್ಷನಿಂದ ಯಾವ ರೇಂಜ್ಗೆ ಒಂದು ಸೆಲೆಕ್ಷನ್ ನಡೀತದೆ ಅನ್ನೋದು ನಮ್ಮ ಡಾಕ್ಟರ್ ಸರ್ಗಳೆಲ್ಲ ನೋಡ್ತಿದ್ದಾರೆ, ನೋಡ್ತಾ ಇರ್ಬೋದು. ನೋಡಿ, ದನ ಕರುಗಳನ್ನು ವಿಡಿಯೋ ಮಾಡ್ತಾಯಿದ್ದೀವಿ. ಅದ್ರ ಜೊತೆಲಿ ಸ್ನೇಹಿತರುಗಳನ್ನು ಕೂಡ ಮಾತಾಡಿಸ್ತಾ ಇರ್ತೀವಿ ಅವಾಗವಾಗ. ಡಾಕ್ಟ್ರೆ ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ತೆ ಸರ್. ಓ, ಚೆನ್ನಾಗಿದ್ದೀನಿ, ನೀವು?
ಆರಾಮು
ಓ,
ಅಣ್ಣ.
ಇವರು ದೊಡ್ಡ ಡಾಕ್ಟ್ರು.
ನಿಮಿಷದ ಅವಕಾಶ. ಈ ಒಂದು ನಿಮಿಷದಲ್ಲಿ ತಮ್ಮ ಹಾಜರಿ ಇಲ್ಲ ಅಂದರೆ ತಮ್ಮನ್ನು ಗೈರು ಹಾಜರಿ ಎಂದು ಪರಿಗಣಿಸಿ ಸ್ಪರ್ಧೆಯನ್ನ ಮಾಡಲಾಗುವುದು.
ಟೋಕನ್ ನಂಬರ್ ಮುನ್ನೂರ ನಲವತ್ತು ನಿಮ್ಮನ್ನು ಗೈರು ಹಾಜರಿ ಎಂದು ಪರಿಗಣಿಸಿ ಸ್ಪರ್ಧೆಯನ್ನು ಪ್ರಾರಂಭ.
ಅಯ್ಯೋ, ನಮ್ಮ ಮನೆ ತವೇ ತಗೊಂಡಿರ್ತೀವಲ್ಲ ನಾವು, ಎಲ್ಲ ಡಿಲೀಟ್ ಮಾಡ್ತಾರೆ. ನೋಡ್ತಾ ಇರ್ಬೋದು ಏನು ನಮ್ಮ ನೆಲ್ಮ ಕಣ್ಮಿಣಿಕೆ ನಾಗೇಶಣ್ಣ ಅಂತ ಹೇಳ್ತೀವೋ ಅವರು ಮತ್ತು ನಮ್ಮ ಪಾರ್ಥಸಾರಥಿ ಅಣ್ಣ ಇಬ್ಬರು ಸೇರಿ ಊಟ ಮಾಡಿರ್ತಕ್ಕಂಥದ್ದು. ಎರಡು ದಿನದ ಹಿಂದೆ ಊಟ ಮಾಡಿ ಕೊನೆಗೂ ಒಂದು ಅದ್ಭುತ ಪ್ರದರ್ಶನಕ್ಕೆ ರೆಡಿ ಮಾಡಿದ್ದಾರೆ. ನಮ್ಮ ಪೇಟೆ ಕುರ್ಬಳ್ಳಿ ಮಾಸ್ಟ್ರು ನೋಡಿ, ಅವರ ಎತ್ತುಗಳು ಎರಡಲ್ಲಲ್ಲಿ ಇರತಕ್ಕಂಥ ಜೋಡಿ ಅದ್ಭುತ ಪ್ರದರ್ಶನಕ್ಕೆ ನಿಂತಿದೆ. ನೋಡ್ತಾ ಇರ್ಬೋದು. ನಮ್ಮ ದಿನೇಶ್ ಅಣ್ಣನ ಮಾತ್ರ ನಾವು ಝೂಮ್ ಹಾಕಿ ಝೂಮ್ ಹಾಕಿ ತೋರಿಸ್ಬೇಕು, ನೋಡ್ಕೊಳ್ಳಿ. ಇಲ್ಲ ಅಣ್ಣ, ಈಗ ಮುಂದಿನ ವರ್ಷದ ಸಾಮೂಹಿಕ ಮದುವೆಗೆ ಪಾಲ್ಗೊಳಿಸ್ತಾ ಇದ್ದೀವಿ. ಯಾರಾದರೂ ಪಾಪ ಏನೋ ಕರುಣೆ ತೋರಿಸಿದ್ರೆ ಏನೋ ಒಳ್ಳೇದಾಗುತ್ತೆ.
ಹಾಂ, ಅದಕ್ಕೆ ಜೂಮ್ ಮಾಡಿ ತೋರಿಸ್ಬೇಕು.
ಜೊತೆಗೊಬ್ಬ ಬಂದು ಹೇಳಕ್ಕೇನು ಚಂದ.
ಅಣ್ಣ, ಈಗ ದಿನೇಶ್ ಅಣ್ಣ ಅವ್ರಿಗೆ ಮದುವೆಗೆ ಹೆಣ್ಣು ಸಿಕ್ಕಿಲ್ವಂತೆ, ನೆಕ್ಸ್ಟ್ ವರ್ಷ ಸಾಮೂಹಿಕ ಮದುವೆಗೆ ಏನಾದ್ರು ಸಿಗ್ಬೋದಾ ನಿಮ್ಮ ಪ್ರಕಾರ?
ಮದುವೆಗೆ ಆಗೋರ್ಗೆ ಎರಡು ಲಕ್ಷ ಗಿಫ್ಟು ಹೆಣ್ಣು ಕೊಟ್ಟವ್ರಿಗೆ.
ಓ, ದಿನೇಶ್ ಅಣ್ಣಂಗೆ ನೋಡಿ, ಇವರೇ ಗಿಫ್ಟ್ ಅನೌನ್ಸ್ ಮಾಡಿರೋರು ಟೂ ಲ್ಯಾಕ್ಸು.
ಹಾಂ,
ಜನ ಎರಡು ಲಕ್ಷಕ್ಕೆ ಆಸೆ ಪಡ್ತಾರಾ ಇಲ್ವಾ ಅದು ಗೊತ್ತಾಗುತ್ತೆ ಇವಾಗ. ನಮ್ಮ ದಿನೇಶ್ ಅಣ್ಣಂಗೆ ಮದುವೆ ಆಗುತ್ತಾ ಇಲ್ವಾ ಅನ್ನೋದು ಒಂದು ಇಂಪಾರ್ಟೆಂಟ್ ಈಗ.
ಗಟ್ಟಿ.
ಅಣ್ಣ, ಈಗ ದಿನೇಶ್ ಅಣ್ಣ ಅವ್ರಿಗೆ ಮದುವೆ ಆದರೆ ಕರ್ನರ್ ಏನಾರು ಮಾಡ್ತೀರಾ? ಯಾವ ಥರ ಮಾಡ್ತೀರಾ?
ಅವ್ರು ಏನೇನು ಹೆಣ್ಣೋರು ಏನೇನು ಕೇಳ್ತಾರೆ ಐಟಮ್ ಎಲ್ಲ,
ಅಂದರೆ mutton, chicken, fish.
mutton, Chicken, fish, fork, ಕೊಡಗು ರೀತಿನೂ ಮಾಡ್ಬಿಡೋದಯ್ಯ.
ಹಾಂ,
ಆಮೇಲೆ ಇದು ಸೈಡಲ್ಲಿ ಬಾಟ್ಲು.
ಓ, ಅದೂ ಕೂಡ ಅದು ನೀವು ಸ್ಪಾನ್ಸರ್ ಮಾಡ್ತಾರದ? ದಿನೇಶ್ ಅಣ್ಣ ಅವ್ರಿಗೆ ನೋಡಿ ಹೆಣ್ಣು ಕೊಡೋಕೆ ರೆಡಿ ಆಗಿರೋರು. ಈ ಕಾರ್ಯಕ್ರಮದಲ್ಲಿ ಏನು ಯೋಚನೆ ಮಾಡಬೇಕೋ ಯೋಚನೆ ಮಾಡಿಬಿಟ್ಟು ಹೇಳಿ.
ತಗೊಂಬಿಡಿ.
ನಿಮ್ಗೋಸ್ಕರ ಟ್ರೀಟ.
ರೆಡಿ ಇದೆ, ಏನು ತೊಂದರೆ ಇಲ್ಲ.
ಹಾಂ, ಹೋಯ್ತೈತೆ, ಹೋಯ್ತಾ ಇರೋದೇ ನಿಮ್ ಕರ್ಕೊಂಡು ಎಲ್ಲ ಅಲ್ಲೇ ಡೀಲ್ ಮಾಡ್ಬಿಡ್ತಾರೆ.
ಓಕೆ, ನೋಡ್ಕೊಳ್ಳಿ.
ಹಾಂ, ಅದಕ್ಕೆ
ಅಣ್ಣ ದಿನ ಐದು ಸಾವಿರ ಖರ್ಚು ಮಾಡ್ತಾನೆ ಬರೀ ಉಣ್ಣೋರ್ಗೆ ಕುಡಿಯೋರ್ಗೆ ದಿನ ಐದು ಸಾವಿರ.
ಹಾಂ,
ಏನಿಲ್ಲ ಎಂತಿಲ್ಲ ಅಂತ ಕರ್ನಾರೆ ಮಾಡೋರ್ಗೆ ಎಷ್ಟು ಮಾಡ್ಬೋದು?
ಚೆಂಗ್ಳು ನನ್ನ ಮಗನೇ ಕುಡಿಯೋರ್ಗೆ ಯಾಕಂದ್ರೆ ಯಾಕಂದ್ರೆ ತಿನ್ನೋರ್ಗೆ ಏನು.
ಓ ಹಂಗೆ.
ಹ್ಞೂ, ಖಾಲಿ ಬರೀ ದಿನ ಖಾಲಿ ಐದು ಸಾವಿರದಿಂದ ಹತ್ತು ಸಾವಿರ ಬೇಕು, ಐದು ಸಾವಿರದಿಂದ ಹತ್ತು ಸಾವಿರ ಬೇಕು ಖಾಲಿ.
ಆಮೇಲೆ ದೊಡ್ಡ ಕುಡ್ಕ ಅಂದ್ಬಿಟ್ಟು ಹೆಣ್ಣು ಕೊಡ್ದೆ ಹೋದ್ರೆ ಹಾ.
ನಾವು ಆಗಲೇ ತೋರಿಸ್ದಾಗೆ ನಮ್ಮ ದೇವರಾಜಣ್ಣ ಇಲ್ಲ ಅಂದರೂ ಶೆಟ್ಟಳ್ಳಿ ದೇವರಾಜಣ್ಣವರು
ಎರಡಲ್ಲ ಕಂಡು ಬಿಡ್ಬೋಣ.
ಏನು ಅವರ ಎತ್ತುಗಳು
ಎರಡಲ್ಗ ದೇವರಾಜ, ಎರಡಲ್ಗ ಓರಿ ಬಂದ ನೋಡಲ್ಲೇ ಬಾ ಬಾ, ಈಚೆ ಬಾ, ಅಲ್ಲೆಲ್ಲಿ ನೋಡಿಯಾ?
ಎತ್ತುಗಳನ್ನು ಬಿಟ್ಟಿದ್ದಾರೋ ನಮ್ಮ ಶೆಟ್ಟಳ್ಳಿ ದೇವರಾಜಣ್ಣ ಅವರ ಎತ್ತುಗಳು. ಅವರಿಲ್ಲ ಅಂದರೂ ಅವ್ರ ಹೆಸರಲ್ಲಿ ಎತ್ತುಗಳು ನೋಡ್ತಾ ಇರ್ಬೋದು. Hallikar Lokesh Farmer ಅಂತ ನೋಡಿ,
ಹಾಲಲ್ಲಿನ ಜೋಡಿ ಕಟ್ಗಳು ನೆಕ್ಸ್ಟ್ ರೆಡಿ ಇರಬೇಕು. ವೇದಿಕೆ ಎಡಭಾಗದ ಎಡಭಾಗದ ಇದರಲ್ಲಿ ಗ್ರೌಂಡ್ ಅಲ್ಲಿ ಬರ್ತದೆ ನಿಮ್ಮನ್ನ.
ಫಾರ್ಮರ್.
ಬಾಯಿ ಕುಡಿದ ಬೀಜದವರಿಗೆ ಆಯ್ತಿದ್ದಂಗೆ ನೆಕ್ಸ್ಟ್ ಹಾಲು ವೇದಿಕೆಯ ಎಡಭಾಗದಲ್ಲಿ ಹಾಲುವಲ್ಲಿನ ಜೋಡಿ ಕಡಸುಗಳ ಸ್ಪರ್ಧೆ ಪ್ರಾರಂಭವಾಗಿದೆ. ದಯಮಾಡಿ ದಯಮಾಡಿ ಹಾಲುವಲ್ಲಿನ ಜೋಡಿ ಎತ್ತುಗಳ ಮಾಲೀಕರು ತಮ್ಮ ರಾಸುಗಳನ್ನು ಸಿದ್ಧವಾಗಿಟ್ಕೋಬೇಕು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹಾಲುವಲ್ಲಿನ ಜೋಡಿ ಕಡಸುಗಳು ಹಾಲುವಲ್ಲಿನ ಜೋಡಿ ಕಡಸುಗಳು ವೇದಿಕೆಯ ಎಡಭಾಗದ ಅಂಕಣಕ್ಕೆ ತಮ್ಮ ರಾಸುಗಳನ್ನು ಸಿದ್ಧಪಡಿಸ್ಕೊಂಡು ಬರಬೇಕು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಾಯಿಗೂಡಿದ ಬೀಜದ ಬರಬೇಕು. ದಯವಿಟ್ಟು ಇಲ್ಲಿಗೆ ಬನ್ನಿ, ನೀವೇ ಮುಂದೆ ಕೊಂಡೋಗ್ಬಿಟ್ರೆ ಈ ಸ್ಪರ್ಧೆ ಎಲ್ಲ ಇದಾಗ್ತದೆ. ಬನ್ನಿ ಇಲ್ಲಿಗೆ ಬನ್ನಿ. ನಮ್ಮ ಸಿಬ್ಬಂದಿಗಳು ಎಲ್ಲಿದ್ದೀರಪ್ಪ, ಕಳಿಸ್ರಪ್ಪ ಹಿಂದಕ್ಕೆ, ಕಳಿಸಿ ಹಿಂದಕ್ಕೆ. ಎಲ್ಲಿ ಬಂದಿದ್ದಾರೆ ನೋಡಿ.
ಆಯಿತು, ಸಂಜೆ ಎಲ್ರಿಗೂ ನೈಂಟಿ ಎಣ್ಣೆ ಇದೆ, ಸಮಾಧಾನ. ಹಾಂ ಸರ್, ಅಲ್ಲಿ ಕೂತಿರ್ಬೇಕಾದ್ರೆ ಎಲ್ಲರದ್ದು ಶೂಟ್ ಮಾಡಿದ್ದೀನಿ, ನಿಮ್ಗಳಿಗೆ ಗೊತ್ತಿಲ್ಲ ಅದು. ಡಾಕ್ಟ್ರುಗಳು ಯಾರ್ಯಾರು ಏನೇನು ಎಲ್ಲವೂ ನೋಡಿದ್ದೀವಿ.
ಇವರು ಪಾಂಡವಪುರದವರು, L D O sir.
Sir, ಯಾವುದೇ ರಾಜಕೀಯ ಇಲ್ಲ ತಾನೆ?
ಆ ಥರ ಯಾವುದೇ ರೀತಿ ನಡೆಯಲ್ಲ.
ಯಾವುದೇ ರಾಜಕೀಯ ಇಲ್ಲ. ಡಾಕ್ಟ್ರ ಹಾಂ ಡಾಕ್ಟ್ರ್ ಸೆಲೆಕ್ಷನ್ ಏನಿದೆಯೋ ಅದೇ ಅಂತಿಮ selection. Okay, thank you sir. ನೋಡಿ, ರಾಜಕೀಯ ಇಲ್ಲ ಅಂತ ಎಷ್ಟು ಘಂಟಾಘೋಷವಾಗಿ ಹೇಳಿದ್ದಾರೆ. ಯಾವುದೇ ರಾಜಕೀಯ ಇಲ್ಲ, ಏನೇ ಇದ್ದಾವೋ ದನಗಳ ಒಂದು ಪ್ರದರ್ಶನಕ್ಕೆ ಅದರಲ್ಲಿ ನಿಯತ್ತಾಗಿರ್ತಾವಲ್ಲ ಅದಕ್ಕೆ ಪ್ರೈಸು ಅಂತ. ಹಾಂ ನೋಡಿ, ನಮ್ಮ ಅಧ್ಯಕ್ಷರು ಬತ್ತವ್ರೆ, ದೇವರಾಜಣ್ಣವರು. ನೋಡ್ಕೋಬೇಕು ಪ್ರೇಕ್ಷಕರು. ಲಾಸ್ಟಲ್ಲಿ ನೀವೇ ತಾನೇ ಬಂದವರು, ಲೇಟಾಗಿ ಬಂದವರು ಯಾರು?
ಇರಪ್ಪ, ಆಮೇಲೆ ಮುಂದಾಗ ಅನಾಹುತಕ್ಕೆ ನೀವೇ ಜವಾಬ್ದಾರಿ ಐತೀರಿ. ಮುಂದೆ ಇರೋ ಹೋರಿಗಳು ಗಮನದಲ್ಲಿರ್ಲಿ.